ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಕಾಂಗ್ರೆಸ್ನಲ್ಲಿ 5 ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಶಕ್ತಿ ಯೋಜನೆ ಜಾರಿಯಲ್ಲಿದೆ, ಗೃಹಜ್ಯೋತಿ ಯೋಜನೆ ಜಾರಿಯಲ್ಲಿದೆ, ಗೃಹಲಕ್ಷ್ಮಿ ಯೋಜನೆ ಕೂಡ ಈಗ ಒಂದು 3-4 ತಿಂಗಳು ಡಿಲೇ ಆಗಿತ್ತು. ಬಟ್ ಆದರೆ ಈಗ 11ನೇ ಕಂತು ಕೂಡ ಬಿಡುಗಡೆ ಆಗಿದೆ, ನಡೀತಾ ಇದೆ, ಯಾವುದೇ ತೊಂದರೆ ಇಲ್ಲ, ಓಕೆನಾ. ಬಟ್ ಆದರೆ ಕೆಲವೊಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಏನು ಎಂಥದ್ದು, ಏನು ನಡೀತಾ ಇದೆ, ಆ್ಯಕ್ಚುಲಿ ಏನು ನಡೀತಾ ಇದೆ ಅದನ್ನು ನಿಮ್ಮ ಮುಂದೆ ಖಂಡಿತವಾಗಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಇದು ಪಾಸಿಟಿವ್ ಅಂತಲೂ ತಿಳ್ಕೊಬೋದು, ನೆಗೆಟಿವ್ ಅಂತಲೂ ತಿಳ್ಕೊಬೋದು. ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ, ಗುಡ್ ನ್ಯೂಸ್ ಕೂಡ ಇದೆ. ಹಾಗಾಗಿ ಈಗ ರಿಯಾಲಿಟಿ ಏನು ನಡೀತಿದೆ ಅದನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಆಮೇಲೆ ಈಗ ಆಲ್ರೆಡಿ ನಿಮಗೆ ಸಾಕಷ್ಟು ಬಾರಿ 12ನೇ ಕಂತು 13ನೇ ಕಂತು ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದ್ರ ಬಗ್ಗೆನೂ ಲೇಟೆಸ್ಟ್ ಅಪ್ಡೇಟನ್ನು ಕೂಡ ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಈಗ ನಿಮಗೆ ಅದಕ್ಕಿಂತ ಮೊದಲು ಸಾಕಷ್ಟು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ, ಓಕೆನಾ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ. ಈಗ ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಈಗ ನಾನು ಕೂಡ ನಿನ್ನೆನೂ ಕೂಡ ತೋರಿಸಿದ್ದೆ. ಈಗ 11ನೇ ಕಂತು ನಮಗಿನ್ನೂ ಬಂದಿಲ್ವಲ್ಲ, ಯಾಕೆ ಸರ್ ನಮಗಿನ್ನೂ ಯಾಕೆ ಬಂದಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆ. ನಿಮ್ಮ ಪ್ರಶ್ನೆ ಏನಪ್ಪ ಅಂದರೆ ನಮಗೆ 11ನೇ ಕಂತು ನಮಗೆ ಯಾಕೆ ಬಂದಿಲ್ಲ ಇನ್ನೂ? ಇದೇ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ, ಈ DBT ಮುಖಾಂತರ ಜಮಾ ಆಗುವ ಯಾವುದೇ ಹಣ ಆಗಲಿ, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯಾವುದೇ ಹಣ ಆಗಲಿ, ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗ್ತಕ್ಕಂಥ ಯಾವುದೇ ಹಣ ಆಗಲಿ, ಹಂತ ಹಂತವಾಗಿ ಬಿಡುಗಡೆ ಆಗ್ತಾ ಹೋಗುತ್ತೆ ಬಿಟ್ಟರೆ ಒಂದೇ ಬಾರಿಗೆ ಎಲ್ಲರಿಗೂ ಕೂಡ ಹಣ ಜಮಾ ಆಗೋದಿಲ್ಲ, ಓಕೆನಾ. ಎಲ್ಲ ರಾಜ್ಯದಲ್ಲೂ ಕೂಡ ನೀವು ಗಮನಿಸ್ತಾ ಹೋದರೆ ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಜನರಿಗೆ ಜಮಾ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಸ್ವಲ್ಪ ಜಮಾ ಆಗಿರುವಂಥ ಪ್ರಮಾಣ ಕಡಿಮೆ ಇರ್ಬೋದೇ ಹೊರತು ಎಲ್ಲ ಜಿಲ್ಲೆಗೂ ಕೂಡ ಜಮಾ ಆಗಿದೆ, ಓಕೆನಾ. ಕೆಲವು ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ತುಮಕೂರು, ಉಡುಪಿ ಈ ರೀತಿ ಜಿಲ್ಲೆಗಳಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಜಮಾ ಆಗಿರ್ಬೋದು ಬಿಟ್ಟರೆ ಕೆಲವೊಂದು ಜಿಲ್ಲೆಗಳಿಗೆ ಕಂಪೇರ್ ಮಾಡಿದಾಗ, ಒಂದು ಜಿಲ್ಲೆ ಮತ್ತೊಂದು ಜಿಲ್ಲೆಯನ್ನು ಕಂಪೇರ್ ಮಾಡಿದಾಗ ಆ ಜಿಲ್ಲೆಗೆ ಸ್ವಲ್ಪ ಜಾಸ್ತಿ ಹೆಚ್ಚು ಪ್ರಮಾಣದಲ್ಲಿ ಪರ್ಸೆಂಟೇಜ್ ಆಫ್ ಕ್ರೆಡಿಟೆಡ್ ಜಾಸ್ತಿ ಇರ್ಬೋದು ಬಿಟ್ಟರೆ ಎಲ್ಲ ಜಿಲ್ಲೆಗೂ ಕೂಡ ಜಮಾ ಆಗ್ತಾಯಿದೆ. ಇದರಲ್ಲಿ ನಿಮಗೆ 1ನೇ ಹಂತ, 2ನೇ ಹಂತ, 3ನೇ ಹಂತ ಅಂಥೇಳಿ ಜಮಾ ಮಾಡ್ತಾ ಹೋಗ್ತಾ ಇರ್ತಾರೆ. ಡೈಲಿ ಕೂಡ ಜಮಾ ಆಗ್ತಾ ಇರುತ್ತೆ. ಹಾಗಾಗಿ ನಿಮಗೂ ಕೂಡ 10 ಕಂತು ಬಂದಿದೆ ಅಥವಾ 9 ಕಂತು ಬರದೇ ಇರೋರಿಗೂ 10ನೇ ಕಂತು ಕೂಡ ಬಿಡುಗಡೆ ಆಗಿದೆ ಅಂಥೇಳಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. 10 ಕಂತು ಬಂದಿದೆ ಅಂದರೆ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ 11ನೇ ಕಂತು ನಿಮಗೆ ಇನ್ನೊಂದು 5-6 ದಿನದಲ್ಲಿ ಜಮಾ ಆಗುತ್ತೆ. ನಾನು ಹೇಳಿದ್ದೀನಿ ಮ್ಯಾಕ್ಸಿಮಮ್ ಆಗಸ್ಟ್ 20 ಒಳಗಡೆನೆ ಎಲ್ಲರ ಖಾತೆಗೂ ಜಮಾ ಆಗ್ತಾ ಹೋಗುತ್ತೆ. ಈಗ ರೆಗ್ಯುಲರ್ ಬೇಸ್ಡ್ ಅವಾಗ ನಿಮಗೆ 10-12 ದಿನ ತೊಗೊತಾ ಇತ್ತು. ಇವಾಗ ಆಗಸ್ಟ್ 7ನೇ ತಾರೀಕು ಅಂದರೆ ಈಗ ಆಲ್ರೆಡಿ 8 ದಿನ ಆಗೋಗಿದೆ. ನೋಡೋಣ, ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ಕೂಡ ಇನ್ನೂ 30% ಜನರಿಗೆ ಬಂದಿಲ್ಲ, ನೋಡ್ಬೋದು ನೀವೀಗ. ಈಗ ಎಲ್ಲರೂ ಬಂದು ಇಲ್ಲಿ ವೋಟ್ ಮಾಡಿಬಿಟ್ಟಿರ್ತಾರೆ ಸರ್, ನೀವು ಇದನ್ನು ಅಕ್ಯುರೇಸಿಯಾಗಿ ಹೇಳ್ಬಿಡ್ತೀರಾ ಅಂತ ಹೇಳೋದಾದರೆ, ಈಗ ಅಲ್ಲಿ 1 ಲಕ್ಷ ಜನರಿಗೆ ಹಣ ಬಂದಿದೆ ಅಂದರೆ ನಮ್ಮ ವೀಕ್ಷಕರಲ್ಲಿ ಒಂದು 100 ಜನರಲ್ಲಿ ಒಂದು 10 ಜನರಿಗೆ, ಈಗ 1 ಲಕ್ಷ ಜನರಿಗೆ 10 ಲಕ್ಷದಲ್ಲಿ 1 ಲಕ್ಷ ಜನರಿಗೆ ಹಣ ಬಂದಿದೆ ಅಂದರೆ ನಮ್ಮ ವೀಕ್ಷಕರಲ್ಲಿ 100 ಜನರಲ್ಲಿ 10 ಜನರಿಗಂತೂ ಬಂದಿರುತ್ತೆ, ಓಕೆನಾ? ಅದೇ ಅವರೇಜ್ ಪ್ರಕಾರ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು, ಬಟ್ ಆದರೆ ಅಕ್ಯುರೇಸಿ ಇದ್ದೇ ಇರುತ್ತೆ, ಗೊತ್ತಾಗೇ ಆಗುತ್ತೆ. ಎಲ್ಲರೂ ಪಕ್ಕ ವೋಟ್ ಮಾಡಿದ್ದಾರೆ, ಓಕೆನಾ? ಒಬ್ಬರು ಇಬ್ಬರು ಸುಳ್ಳು ವೋಟ್ ಮಾಡ್ಬೋದು, ಬಟ್ ಎಲ್ಲರೂ ಕೂಡ 2,500 ಜನ ವೋಟ್ ಮಾಡಿದ್ದಾರೆ, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಓಕೆನಾ? ಹಾಗಾಗಿ ನೀವು 11ನೇ ಕಂತು ಯಾರ್ಯಾರಿಗೆ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆ ಯಾವುದು ಅಂತಲೂ ಕೂಡ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಯಾರು ಕೂಡ ವರಿ ಮಾಡೋವಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಕೂಡ ಹಣ ಜಮಾ ಆಗುತ್ತೆ. ಇನ್ನು 30% ಜನ ಬಂದಿಲ್ಲ ಅಂತ ಏನು ಇಲ್ಲಿ ತೋರಿಸ್ತಾ ಇದ್ದಿಲ್ಲ, ಈ ಲೀಸ್ಟಲ್ಲೇ ನೀವು ಕೂಡ ಇರ್ತೀರ, ಓಕೆನಾ? ಹಾಗಾಗಿ ಇನ್ನು ಬಹಳ ಮುಖ್ಯವಾಗಿ ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ ಹೇಳಿ ಸಾಕಷ್ಟು ಜನ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾದರೂ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಎಲ್ಲರ ಒಂದು ಈ ಸರ್ಕಾರ ಗ್ಯಾರಂಟಿಗಳನ್ನಂತೂ ತಂದಿದೆ ಜಾರಿಗೆ, ಜನರಿಗಂತೂ ಸಾಕಷ್ಟು ಅನುಕೂಲ ಆಗ್ತಾ ಇದೆ, ಬಟ್ ರಿಯಾಲಿಟಿ ಬೇರೆ ಥರ ಇದೆ, ಓಕೆನಾ? ಈಗ ಏನಾಗ್ತಿದೆ ಅಂದರೆ ಗ್ಯಾರಂಟಿ ಯೋಜನೆಗಳಿಗೆ ಅಂತ ಸುಮಾರು 60,000 ಕೋಟಿ, 59,000ದಿಂದ 60,000 ಕೋಟಿ ಗ್ಯಾರಂಟಿ ಯೋಜನೆಗೆ ಅಂತಲೇ ವಿನಿಯೋಗ ಆಗ್ತಾ ಇದೆ, ಓಕೆನಾ? ಹಾಗಾಗಿ ಕೆಲವು ಸಚಿವರು, ಸಚಿವ ಸಂಪುಟದವರು, ಕೆಲವರು ಸತೀಶ್ ಜಾರಕಿಹೊಳಿ ಅವರಿರ್ಬೋದು, ಸಾಕಷ್ಟು ಸಚಿವರು, ರಣದೀಪ್ ಸುರ್ಜೇವಾಲಾ ಏನು ಕಾಂಗ್ರೆಸ್ ಮುಖಂಡರಿದ್ದಾರೆ ಅವ್ರ ಹತ್ರ ಹೋಗಿ ಈ ಒಂದು ಗ್ಯಾರಂಟಿಗಳನ್ನು, ಅದರಲ್ಲೂ ಗೃಹಲಕ್ಷ್ಮಿಗೆ ಸ್ವಲ್ಪ ಜಾಸ್ತಿ ಹಣ ಹೋಗ್ತಾ ಇರೋದ್ರಿಂದ ಅರ್ಹ ಫಲಾನುಭವಿಗಳಿಗೆ, ಬಡವರಿಗೆ ಕೊಡಬೇಕು ಅಂಥೇಳಿ ರಿಕ್ವೆಸ್ಟನ್ನು ಮಾಡ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಈ ಹಿಂದೆ ಕೂಡ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರವೂ ಕೂಡ ಈ ಒಂದು ಸುದ್ದಿ ಕೇಳಿ ಬರ್ತಾ ಇತ್ತು. ಇದನ್ನು ಆಮೇಲೆ ಮತ್ತೆ CM ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಎಲ್ಲ ಸಚಿವರಿಗೂ ಕೂಡ ವಾರ್ನಿಂಗನ್ನು ಕೊಟ್ಟಿದ್ದರು. ಮತ್ತು ಆಮೇಲೆ ಎಲ್ಲರೂ ಕೂಡ ಸುಮ್ಮನಾದರು, ಓಕೆನಾ? ಮತ್ತೆ ಈಗ ಅಪಸ್ವರ ಇದೇ ಕಾಂಗ್ರೆಸ್ ಪಕ್ಷದಲ್ಲೇ ಕಂಡು ಬರ್ತಾ ಇದೆ. ಯಾಕೆ ಹೀಗೆ ಬರ್ತಾ ಇದೆ ಅಂದರೆ, ನೀವು ಇಲ್ಲಿ ಗಮನಿಸ್ಬೋದು, ಈಗ 60,000 ಕೋಟಿ ಈ ಒಂದು ಗ್ಯಾರಂಟಿಗೆ ವಿನಿಯೋಗ ಆಗ್ತಾ ಇದೆ ಅಂದರೆ ಇನ್ನು ಉಳಿದಿರ್ತಕ್ಕಂಥದ್ದು ಅಭಿವೃದ್ಧಿಗೆ ಬೇಕಲ್ಲ ಹಣ ಅಂತ ಹೇಳಿ ಅವರು ಸಚಿವರು ಕೇಳ್ತಾ ಇರೋದು. ಈಗ ಒಂದು ಕ್ಷೇತ್ರದಲ್ಲಿ ಒಬ್ಬ MLA ಆಗಿದ್ದಾರೆ, ಒಬ್ಬ ಸಚಿವ ಆಗಿದ್ದಾರೆ ಅಂದರೆ ಅವರು ಅವರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಾಗತ್ತೆ, ಅವರಿಗೆ ಆದ ಕೆಲವೊಂದು ಗ್ರ್ಯಾಂಟ್ಗಳನ್ನು ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ. ಅದಕ್ಕೆ ಅವರ ಒಂದು ಪ್ಲ್ಯಾನ್ ಏನಪ್ಪ ಅಂದರೆ, ಈಗ 60,000 ಕೋಟಿಯಲ್ಲಿ ಒಂದು ಪರಿಷ್ಕರಣೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಟ್ಟರೆ ಅನುಕೂಲ ಆಗುತ್ತೆ. ಕೆಲವರು ಶ್ರೀಮಂತರು ಕೂಡ ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಪಡ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಉಲ್ಟಾ ಹೊಡಿತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ದುಡ್ಡಿರೋರೇ ಇದನ್ನು ಲಾಭ ಪಡ್ಕೊಂಡು ಇದರ ವಿರುದ್ಧ ನಮ್ಮ ಸರ್ಕಾರದ ವಿರುದ್ಧನೇ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಬಡವರಿಗೆ ಕೊಡಲಿ, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಲಿ ಅಂಥೇಳಿ ಈಗ ಸಾಕಷ್ಟು ಸಚಿವರುಗಳು ಕೂಡ ಈಗ ಕಾಂಗ್ರೆಸ್ ಮುಖಂಡರ ಹತ್ರ ಹೋಗಿ ಮನವಿಯನ್ನು ಮಾಡ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಇವತ್ತು ಸಚಿವ ಸಂಪುಟದಲ್ಲಿ CM ಸಿದ್ದರಾಮಯ್ಯನವರು ಸಭೆ ಮಾಡಿ ಗ್ಯಾರಂಟಿ ವಿರುದ್ಧ ಯಾರೇ ಕೂಡ ಹೇಳಿಕೆಯನ್ನು ಕೊಡಬಾರ್ದು, ಯಾವ ಕಾರಣಕ್ಕೂ ಕೂಡ ಗ್ಯಾರಂಟಿ ವಿರುದ್ಧ ಹೇಳಿಕೆಯನ್ನು ಕೊಡಬಾರ್ದು. ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು ಚುನಾವಣೆಗೋಸ್ಕರ ಅಲ್ಲ, ನಾವು ಬಡವರಿಗೋಸ್ಕರ ಮಾಡಿರ್ತಕ್ಕಂಥದ್ದು, ಬಡವರ ಅಭಿವೃದ್ಧಿಗಾಗಿ ಮಾಡಿರ್ತಕ್ಕಂಥದ್ದು ಅಂಥೇಳಿ ಹೇಳಿಕೆಯನ್ನು ನಿನ್ನೆ DCM DK Shivakumar ಅವರು ಹೇಳಿದ್ದನ್ನು ವಿತ್ ಪ್ರೂಫ್ ನಿಮಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೆ. ಇವತ್ತು ಕೂಡ ನಿಮಗೆ ನಿನ್ನೆ ಪಬ್ಲಿಕ್ TVಯಲ್ಲಿ ಏನು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತು. ಅದನ್ನು ರಂಗನಾಥ್ ಅವರು ಡೀಟೇಲಾಗಿ ಇನ್ಫಾರ್ಮೇಷನ್ ಏನು ಸಚಿವರು ಏನು ಅವರು ಅವರ ಒಂದು ಪ್ರಸ್ತಾವನೆಯನ್ನು ಹೈಕಮಾಂಡ್ ಜೊತೆಗೆ ಏನು ಇಟ್ಕೊಂಡಿದ್ದಾರೆ ಅಂತ ಹೇಳಿ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದಾರೆ. ಯಾರೆಲ್ಲ ನೋಡಿಲ್ಲ ನೋಡಿ, ಆ ಒಂದು TV ಚಾನಲ್ನಲ್ಲಿ ಕ್ಲಿಯರಾಗಿ ಇನ್ಫಾರ್ಮೇಷನ್ ಹೇಳಿದ್ದಾರೆ. ಬಟ್ ಫೈನಲ್ ಏನಪ್ಪ ಅಂತ ನೋಡೋದಾದರೆ, ನಮ್ಮ ಅಭಿಪ್ರಾಯ ಏನಪ್ಪ ಅಂತ ನೋಡೋದಾದರೆ, ಈಗ ನಿಮಗೆ ಯಾವುದೇ ಗ್ಯಾರಂಟಿ ಯೋಜನೆಗಳಿಗಿಂತ ಯಾವುದೇ ಗ್ಯಾರಂಟಿ ಯೋಜನೆ ತರಬೇಕಾದ್ರೂ ಸಹ ಅವಕ್ಕೆ ಆದ ಆಯಾಮಗಳಿರುತ್ತೆ. ಬಡ್ಜೆಟನ್ನು ನೋಡ್ಕೋಬೇಕು, ಆಯವ್ಯಯಗಳನ್ನು ನೋಡ್ಕೋಬೇಕು. ಈಗ ಮುಂದೆ ಅದನ್ನು ಒಂದ್ಸರಿ ಈಗ ಜನರಿಗೆ ಕೊಡೋಕ್ಕೆ ಶುರು ಆದಮೇಲೆ APL ಕಾರ್ಡ್ನವರಿಗೆ ಕೊಡಬಾರ್ದು, BPL ಕಾರ್ಡ್ನವ್ರಿಗೆ ಕೊಡಬೇಕು ಅಂತ ಏನಾದರೂ ರೂಲ್ಸ್ ಮಾಡಿಲ್ಲ, ಇದುವರೆಗೂ ಕೂಡ ಮಾಡಿಲ್ಲ. ನಾನು ಏನೇ ನಿಮಗೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ, ಇದ್ರ ಬಗ್ಗೆ ಸಚಿವರು, ಸಚಿವ ಸಂಪುಟದ ಸಚಿವರು ಕೂಡ ಹೈಕಮಾಂಡ್ಗೆ ಹೋಗಿ ಅವರು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ, ಮನವಿಯನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಪರಿಷ್ಕರಣೆ ಮಾಡಿ ಅಂತ, ಓಕೆನಾ. ಬಟ್ ಆದರೆ ಇದ್ರ ಬಗ್ಗೆ ಈಗ ಆಲ್ರೆಡಿ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಹಾಗೆ ಮಾಡ್ತೀವಿ ಅಂತ ಅಧಿಕೃತವಾದ ಮಾಹಿತಿ ಸರ್ಕಾರದಿಂದ ಬಂದಿಲ್ಲ. ನೀವು ಯಾವುದೇ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳಿದರೂ ಅಧಿಕೃತವಾಗಿ ಈ ರೀತಿಯೇ ಮಾಡ್ತೀವಿ ಅಂತ ಸರ್ಕಾರ ಎಲ್ಲೂ ಕೂಡ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಆ್ಯಸ್ it is ಯಾವ ರೀತಿಯಾಗಿ ಹಣ ಜಮಾ ಆಗ್ತಾ ಇತ್ತು, ಒಂದೇ ಕುಟುಂಬದಲ್ಲಿ 4-5 ಸದಸ್ಯರಿದ್ದರೂ ಕೂಡ, 4-5 ರೇಷನ್ ಕಾರ್ಡ್ಗಳಿದ್ದರೂ ಕೂಡ ಅಂಥವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಸರ್ಕಾರ ಜಮಾ ಮಾಡ್ತಾ ಇದೆ. ಯಾವುದೇ BPL ಕಾರ್ಡ್ಗಳನ್ನು ಹೆಚ್ಚು ರಾಜ್ಯದಾದ್ಯಂತ BPL ಕಾರ್ಡ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಕ್ಯಾನ್ಸಲನ್ನು ಕೂಡ ಇದುವರೆಗೂ ಮಾಡಿಲ್ಲ. ಕಲಬುರಗಿಯಲ್ಲಿ ಏನು ಸ್ವಲ್ಪ ಜಾಸ್ತಿ ಆಯಿತು ಬಿಟ್ಟರೆ ಬೇರೆ ಡಿಸ್ಟಿಕ್ಗಳಲ್ಲಿ ಎಲ್ಲೂ ಅಷ್ಟೊಂದು ಪ್ರಮಾಣದಲ್ಲಿ BPL ಕಾರ್ಡನ್ನು ಇನ್ನೂ ಕೂಡ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡ್ತಾರೋ ಅದನ್ನು ನಿಮಗೆ ಖಂಡಿತವಾಗ್ಲೂ ಕೂಡ ನಾನು ತಿಳಿಸುವಂಥ ಕೆಲಸವನ್ನು ಮಾಡ್ತಾನೇ ಇರ್ತೀನಿ. ಈಗ ನನ್ನ ಅಭಿಪ್ರಾಯದ ಪ್ರಕಾರ ಈ 5 ಗ್ಯಾರಂಟಿಗಳನ್ನು ತರೋದು ಬದಲು ಯುವಕರಿಗೆ 3,000 ರೂಪಾಯಿ ಕೊಡೋದ್ರ ಬದಲು ಈ ಉದ್ಯೋಗ ಸೃಷ್ಟಿಯನ್ನು ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು. ಗೃಹಲಕ್ಷ್ಮಿ ಯೋಜನೆ ಮಾತ್ರ ಇದು ಮಹಿಳೆಯರಿಗೆ, ಮಧ್ಯಮ ವರ್ಗದವರಿಗೆ, APL ಕಾರ್ಡ್ನವರಿಗೂ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ ಮೇಲೆ ಇವರು ಕೊಡಲೇಬೇಕಾಗತ್ತೆ, ಓಕೆನಾ? APL card ಅಂದ ತಕ್ಷಣ ಅವರೆಲ್ಲರೂ ಕೂಡ ಬಡವರಿರಲ್ಲ. APL card ಭಾಳ ಶ್ರೀಮಂತರು ಯಾವ ಕಾರ್ಡನ್ನು ಮಾಡ್ಸೋಕ್ಕೆ ಹೋಗಲ್ಲ ಅವರು, ಓಕೆನಾ? ಬರೀ ಆಧಾರ್ ಕಾರ್ಡ್ ಇಟ್ಕೊಂಡ್ಬಿಟ್ಟಿರ್ತಾರೆ. APL ಕಾರ್ಡ್ನವರು ಸಹ ಕೆಲವರು ಬಡವರು ಇರ್ತಾರೆ, ಅವ್ರಿಗೆ ಆದಾಯ ಅವರು ಎಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ಇರಲ್ಲ, ಓಕೆನಾ? ಈಗ ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾನೆ, ಯಾವುದೋ ಒಂದು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದಾನೆ ಅಂದರೆ ಅವನೇ BPL card ಮಾಡಿಸ್ಕೊಂಡ್ಬಿಟ್ಟಿರ್ತಾನೆ, ಓಕೆನಾ? ಯಾಕೆಂದರೆ ಅವನಿಗೆ ಅಲ್ಲಿ ವಿಲೇಜ್ ಅಕೌಂಟೆಂಟು ಚೆನ್ನಾಗಿರ್ತಾರೆ. ಯಾರು ವಿಲೇಜ್ ಅಕೌಂಟೆಂಟ್ ಹತ್ರ ಚೆನ್ನಾಗಿದ್ದಾರೆ ಅವರು ಹೇಳ್ಬಿಟ್ಟು ಕಡಿಮೆ ಇನ್ಕಮನ್ನು ಮಾಡಿಸಿ ಅವ್ರ ಇನ್ಫ್ಲೂಯೆನ್ಸನ್ನು ಬಳಸ್ಕೊಂಡು ಕಡಿಮೆ ಇನ್ಕಮನ್ನು ಮಾಡಿ BPL card ಮಾಡಿಸ್ಕೊಳುವಂಥ ಕಾಲ, ಓಕೆನಾ? ಈಗ ಸರ್ಕಾರದ ರೂಲ್ಸ್ ಪ್ರಕಾರ ಯಾರು BPL ಕಾರ್ಡನ್ನು ಇಟ್ಕೊಂಡಿದ್ದಾರೆ ನೀವೇ ಯೋಚನೆ ಮಾಡಿ. 1,20,000 ರೂಪಾಯಿಗಿಂತ ಆದಾಯ ಕಡಿಮೆ ಇರೋರು ಮಾತ್ರ BPL ಕಾರ್ಡನ್ನು ಯೂಸ್ ಮಾಡಬೇಕು ಅಂತ ಸರ್ಕಾರ ರೂಲ್ಸನ್ನು ಮಾಡಿದೆ. ಆ ರೂಲ್ಸ್ ಪ್ರಕಾರ ಯಾರು BPL card ಯಾರ ಹತ್ರ ಇದೆ? ಇವತ್ತು ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋರು ಸಹ, ಗಾರೆ ಕೆಲಸ ಮಾಡೋರಾಗಿರ್ಬೋದು, ಪಟ್ಟಣ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಕೃಷಿ ಕೆಲಸ ಮಾಡೋರು ಸಹ 700-800 ರೂಪಾಯಿ ಪ್ರತಿದಿನ ದುಡಿತಾ ಇದ್ದಾರೆ. 1,20,000 ರೂಪಾಯಿಗಿಂತ ಹೇಗೆ ಕಡಿಮೆ ಆಗಲಿಕ್ಕೆ ಸಾಧ್ಯ? ಓಕೆನಾ? ಹಾಗಾಗಿ ಸಾಕಷ್ಟು ಇದರಲ್ಲಿ ಸಾಕಷ್ಟು ಕಾನ್ಫ್ಲಿಕ್ಟ್ ಇದ್ದೇ ಇದೆ. ಹಾಗಾಗಿ ಎಲ್ಲವನ್ನ ಮಾಡಿದ್ರೆ ಜನರಿಗೆ ಯಾರಿಗೂ ಕೂಡ ಹಣ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಅಷ್ಟು ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡ್ತಾ ಹೋದರೆ BPL ಕಾರ್ಡ್ಗಳೇ 50%ಗಿಂತ ಹೆಚ್ಚು BPL ಕಾರ್ಡ್ಗಳು ರದ್ದಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮೇಯ್ನ್ ವೈಟ್ ಬೋರ್ಡ್ ಕಾರ್ ಯಾರ ಹತ್ರ ಇದೆ, ದೊಡ್ಡ ದೊಡ್ಡ ಮಾನದಂಡಗಳನ್ನು ಮಾತ್ರ ಹಾಕುವಂಥ ನಿರೀಕ್ಷೆ ಇದೆ, ಓಕೆನಾ? ಹಾಗಾಗಿ ಈಗೇನು ಸರ್ಕಾರ ಏನು ಮಾಡಬೇಕಾಗಿತ್ತು ಅಂದರೆ, ಉಚಿತ ಬಸ್ ಪ್ರಯಾಣ ಅಂದರೆ ಅದರಲ್ಲಿ ವಯಸ್ಸಾದವರಿಗೆ, ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಇನ್ನು ಬೇರೆ ಬೇರೆ ವಿಚಾರದಲ್ಲಿ ಇನ್ನು ನೋಡೋಕೆ ಹೋದರೆ ಅದು ಯುವಕರಿಗೆ ಅಂದರೆ ಉದ್ಯೋಗ ಅವಕಾಶಗಳ ಸೃಷ್ಟಿ ಮಾಡಬೇಕಾಗಿತ್ತು. ಅವರಿಗೂ ಕೂಡ ನೇರವಾಗಿ ಹಣ ಜಮಾ ಮಾಡ್ತಕ್ಕಂಥದ್ದು, ಅವರಿಗೆ ಡಿಗ್ರಿ ಮಾಡಿದವರಿಗೆ 3,000, ಡಿಪ್ಲೊಮಾ ಮಾಡಿದವರಿಗೆ 1,500, ಮಹಿಳೆಯರಿಗೆ 2,000, ಉಚಿತ ಕರೆಂಟ್ ಬಿಲ್ಲು, ಅನ್ನಭಾಗ್ಯ ಅಕ್ಕಿ ಬದಲೆ ಹಣ, ಈ ರೀತಿಯಾಗಿ ಎಲ್ಲವೂ ಕೂಡ ಮಾಡಿರೋದ್ರಿಂದ 5 ಗ್ಯಾರಂಟಿಗಳಿಗೂ ಕೂಡ ಸಾಕಷ್ಟು 60,000 ಕೋಟಿ ಅದಕ್ಕೆ ಆಗ್ತಾ ಇದೆ. ಅಂದರೆ ಇನ್ನು ಜನರಿಗೆ, ಸಚಿವರಿಗೆ, ಶಾಸಕರಿಗೆ ಈ ರೀತಿಯಾಗಿ ಬಂದೇ ಬರುತ್ತೆ. ಅವರಿಗೂ ಕೂಡ ಒಂದು ಅವರ ಒಂದು ಅಭಿವೃದ್ಧಿಗೆ ಹಣ ಬೇಕಾಗೇ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೇಳೇ ಕೇಳ್ತಾರೆ, ಓಕೆನಾ? ಆದಷ್ಟು ಮೊದಲೇ ಮಾಡಬೇಕಾಗಿತ್ತು. ಬಟ್ ಇವಾಗ ಯಾರಿಗೆ ಕಟ್ ಮಾಡಿದ್ರು ಕೂಡ, ಯಾವ ವರ್ಗದವ್ರಿಗೆ APLನವ್ರಿಗೆ ಕಟ್ ಮಾಡಿದ್ರು ಕೂಡ ಜನರಿಗೆ ತೊಂದರೆ ಆಗೇ ಆಗುತ್ತೆ. ಜನರು ಇದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಈಗ ಯಾವುದನ್ನು ಸ್ಟಾಪ್ ಮಾಡೋದು ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ, ಯಾವ ಯೋಜನೆ ಬೆಸ್ಟು, ಯಾವ ಯೋಜನೆ ಸ್ಟಾಪ್ ಮಾಡಿದ್ರೆ ಬೆಟರು ಅಂತೇಳಿ ನೀವು ಕೂಡ ಯೋಚನೆ ಮಾಡಿ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.